ಸ್ವರ್ಣ ಯಾತ್ರಾ ಕಚೇರಿ ಆರಂಭ, ಕಡಿಮೆ ದರದಲ್ಲಿ ಪ್ರವಾಸ. ಭಾರತವು ಹಲವು ಪ್ರೇಕ್ಷಣೀಯ ಸ್ಥಳಗಳನ್ನು ಅತಿ ಕಡಿಮೆ ಬೆಲೆಯಲ್ಲಿ ಜನರಿಗೆ, ಅದರಲ್ಲೂ ರೈತರಿಗೆ ವಿಮಾನ ಪ್ರಯಾಣದ ಮೂಲಕ ದರ್ಶನ ಮಾಡಿಸುವ ಉದ್ದೇಶ ನಮ್ಮದಾಗಿದೆ ಅಂತ ಸ್ವರ್ಣಯಾತ್ರಾ ಸಂಸ್ಥಾಪಕ ಭಾನುಪ್ರಕಾಶ್ ತಿಳಿಸಿದರು. ಬಾಗಲಗುಂಟೆ ಸಮೀಪದ ಎಂಇಐ ಮುಖ್ಯ ರಸ್ತೆಯ ನೂತನ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಅವರು ಮಾತನಾಡಿದರು. ಪ್ರವಾಸ ಮಾಡುವವರು ಪ್ರತಿ ತಿಂಗಳು ಕಂತುಗಳ ಕಟ್ಟುವ ಮೂಲಕ ಪ್ರವಾಸ ಮಾಡುವ ಅವಕಾಶವಿದೆ ಎಂದರು. ಸಹ ಸಂಸ್ಥಾಪಕ ಸತೀಶ್ ಗೌಡ ಮಾತನಾಡಿ, ಪ್ರತಿಯೊಬ್ಬರೂ ಅಯೋಧ್ಯೆ ರಾಮ ಮಂದಿರ ಯಾತ್ರೆ ಮಾಡಬೇಕೆಂಬುದು ನಮ್ಮ ಯಾತ್ರಾ ಉದ್ದೇಶವಾಗಿದೆ. ಬಡವರು, ಮಧ್ಯಮ ವರ್ಗದವರು ವಿಮಾನ ಪ್ರಯಾಣದ ಮೂಲಕ ಪ್ರವಾಸ ಮಾಡಲು ನಮ್ಮ ಸ್ವರ್ಣ ಯಾತ್ರಾ ಹಲವು ಯೋಜನೆ ಕೈಗೊಂಡಿದೆ ಅಂತ ತಿಳಿಸಿದರು. ಸಂಸ್ಥೆಯ ಮಂಜುನಾಥ್ ಅವರು ಮಾತನಾಡಿ, ನಮ್ಮ ಕಚೇರಿಯಲ್ಲಿ ಬಂಡವಾಳ ಹಾಕದೆ ಉದ್ಯೋಗ ಸಹ ಪಡೆಯುವ ವಿಧಾನ ಮತ್ತು ಉಚಿತ ಪ್ರವಾಸ ಮಾಡುವ ವಿಧಾನವನ್ನು ಸಭೆಯಲ್ಲಿ ತಿಳಿಸಿಕೊಡಲಾಗುತ್ತೆ. ಎಲ್ಲರೂ ಒಮ್ಮೆ ಕಚೇರಿಗೆ ಭೇಟಿ ನೀಡಿ ಇಂತಹ ಸುವರ್ಣ ಅವಕಾಶವನ್ನು ಸದುಪಯೋಗ ಪಡೆದುಕೊಳ್ಬೇಕು ಅಂತ ತಿಳಿಸಿದರು.
ಆಕ್ಚುಲಿ ಇದು ಸ್ವರ್ಣ ಯಾತ್ರಾ ಅನ್ನೋ ಒಂದು ಕಾನ್ಸೆಪ್ಟ್ ಬಂದಿದೆ. ಒಂದು ಆ, ಮೂಲ ಕಾರಣನೇ ನಮ್ಮ ಭಾನುಪ್ರಕಾಶ್ ಅವರು. ಯಾಕೆಂದ್ರೆ ಅವ್ರು ಆಲ್ರೆಡಿ ಟೂರಿಸಂ ಪ್ರವಾಸೋದ್ಯಮದಲ್ಲಿ ಆಲ್ರೆಡಿ ತೊಡ್ಕೊಂಡಿದ್ದಾರೆ. ಆ ಗ್ರೂಪ್ ಕಳ್ಸೋದಾಗ್ಲಿ ಅದೆಲ್ಲ ಮಾಡ್ತಾ ಇದ್ರು. ಒಂದ್ಸರಿ ಹೀಗೆ ಚರ್ಚೆ ಮಾಡೋ ಟೈಮಲ್ಲಿ ಒಂದು ನಮ್ಮ ತಲೆಗೆ ಒಂದು ಪ್ಲಾನ್ ಬಂತು. ಯಾಕೆ ನಾವು ಹಳ್ಳಿ ಜನಗಳಿರ್ಬೋದು, ಬಡವರು ಇರ್ಬೋದು, ಮಿಡ್ಲ್ ಕ್ಲಾಸ್ ಜನ, ಪಾಪ ಅವ್ರ ಫ್ಲೈಟ್ಗಳೇ ನೋಡಿರಲ್ಲ. ಯೂಶಲಿ ಫ್ಲೈಟ್ ನೋಡಿಲ್ಲ ಅಂದ್ರೆ ಫ್ಲೈಟ್ ಹೋಗೋದಿಲ್ಲ. ಈಗ ಬಸ್ಸು, ಟ್ರೈನಲ್ಲಿ ಹೋಗ್ತಾರೆ, ತುಂಬಾ ಟೈಮ್ ಟೈರ್ಡ್ ಆಗುತ್ತೆ. ಆ ತರ ಉದ್ದೇಶ ಇಟ್ಕೊಂಡಾಗ ನಮ್ಮ ತಲೆಯಲ್ಲಿ ಬಂದಿದೆ ಅಷ್ಟೇ. ದುಡ್ಡಿರೋರು ಹೋಗ್ಬಿಡ್ತಾರೆ ಫ್ಲೈಟ್ ಅಲ್ಲಿ, ದುಡ್ಡಿಲ್ದಿರೋರು ಪಾಪ ಫ್ಲೈಟ್ ಅಲ್ಲಿ ಯಾತ್ರೆ ಮಾಡಕ್ ಆಗಲ್ಲ. ನಮ್ಮ ಒಬ್ಬ ಸ್ನೇಹಿತರು ಭಾನುಪ್ರಕಾಶ್ ಹೇಳ್ದಂಗೆ, ನಮ್ಮ ಸತೀಶ್ ಗೌಡ ಹೇಳ್ದಂಗೆ, ತುಂಬಾ ಬಡವರು, ತುಂಬಾ ಮಿಡ್ಲ್ ಕ್ಲಾಸ್ ಜನಗಳಿಗೆ ಫ್ಲೈಟ್ ಅಲ್ಲಿ ನಮ್ಮ ಭವ್ಯ ಭಾರತ ದರ್ಶನ ಇದೆ. ನಮ್ಮ ಇಂಡಿಯಾದಲ್ಲಿ ಪ್ರೇಕ್ಷಣಿಕ ತುಂಬಾ ಇದೆ. ಅವ್ರಿಗೆ ಒಂದು ಕಮ್ಮಿ ಬಜೆಟ್ ಅಲ್ಲಿ ಅವ್ರಿಗೆ ಅನುಕೂಲವಾದ ರೀತಿಯಲ್ಲಿ ಕೂಡ ಅವ್ರಿಗೆ ಮಂತ್ಲಿ ಕಟ್ಟೋ ತರ ಆ ತರ ಒಂದು ಪ- ತುಂಬಾ ಪ್ಲಾನ್ಗಳಿದೆ. ಆ ತರ ಇಟ್ಕೊಂಡು ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಈ ಕ ಈ ಸಂಸ್ಥೆನ ಹುಟ್ಟಾಕಿದೀವಿ. ಇದಕ್ಕೆ ಕೂಡ ನಮ್ಗೆ ನಮ್ಮ ಅವಾಗಲೇ ಭಾನುಪ್ರಕಾಶ್, ನಮ್ದೇ ಸಂಸ್ಥೆ ಅಲ್ಲ, ಜನಗಳಿಗೋಸ್ಕರ ಈ ಸಂಸ್ಥೆನ ಹುಟ್ಟಾಕಿದೀವಿ. ಎಲ್ಲರಿಗೂ ಅನುಕೂಲ ಆಗ್ಬೇಕು. ಪ್ಲಸ್ ನಮ್ ಜೊತೆ ಕೈ ಜೋಡಿಸುವಂತ ಒಂದು ಲೀಡರ್ಶಿಪ್ ಅಲ್ಲಿ ಬರುವಂತದ್ದು ಕೂಡ ಇಲ್ಲಿ ಆ, ದೊಡ್ಡ ಲೆವೆಲ್ ಅಲ್ಲಿ ಬೆಳಿಲಿಕ್ಕೆ, ಸಂಪಾದನೆ ಮಾಡ್ಲಿಕ್ಕೆ ಅವಕಾಶನೂ ಕೊಟ್ಟಿದೀವಿ ಕೂಡ. ಸೊ ಹಂಗಾಗಿ ಈ ಸಂಸ್ಥೆಯನ್ನು ಎಲ್ಲರಿಗೂ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶನ ಮಾಡಿದೀವಿ. ಸೊ ಇದು ಎಲ್ಲರಿಗೂ ಅನುಕೂಲ ಆಗಿ ಉದ್ದೇಶ ನಮ್ದು ಅಷ್ಟೇ ಸರ್. ಎಲ್ಲ ಲೀಗಲ್ ಪ್ರಕಾರ ಏನಿದೆ ನಾವೆಲ್ಲದನ್ನು ಮಾಡ್ತಾ ಇದೀವಿ. Thank you very much, sir.
ಸಂಸ್ಥೆಯಲ್ಲಿ ಒಂದು ಆಪ್ಷನ್ಸ್ ನ ಕೊಟ್ಟಿದ್ದೀವಿ. ಜನ ಇಲ್ಲಿ ಏನು ಇವತ್ತು ನಮ್ಮ ಜೊತೆಗೆ ಬಂದು ಒಂದು ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿ ಅವರ ಒಂದು ನಿರ್ದಿಷ್ಟವಾದಂತ ದಿನಾಂಕನ ಅವರು ಗುರುತಿಸ್ಕೊಂಡಾಗ ಮೂರ್ ತಿಂಗಳಿಗಿರ್ಬೋದು, ಆರ್ ತಿಂಗಳಿಗಿರ್ಬೋದು, ವರ್ಷಕ್ಕೂ ಇರ್ಬೋದು, ಟ್ರಿಪ್ ಹೋಗುವಂತವ್ರು, ಟೂರ್ ಹೋಗುವಂತವ್ರು ಅವ್ರಿಗೆ ನಮ್ಮ ಸಂಸ್ಥೆಯಲ್ಲಿ ಪ್ರತಿ ತಿಂಗಳು ಅವರು ಕಂತುಗಳನ್ನ ಕಟ್ಟೋ ಮುಖಾಂತರನೂ ಸಹ ಈ ಒಂದು ಸಂಸ್ಥೆಯಲ್ಲಿ ಅವರು ಅವರ ಇಷ್ಟವಾದ ಸ್ಥಳಗಳನ್ನ ನೋಡೋದಕ್ಕೂ ಅವಕಾಶ ಮಾಡ್ಕೊಡ್ತಾ ಇದ್ದೀವಿ. ಅವ್ರಿಗೆ ಯಾವ ಸ್ಥಳಕ್ಕೆ ಹೋಗ್ಬೇಕು ಅಂತ ಅಂದಾಗ ಅದರ ಒಂದು ಅಪ್ರಾಕ್ಸಿಮೇಟ್ ಆಗಿ ಒಂದು ಪೇಮೆಂಟ್ ಎಷ್ಟಾಗುತ್ತೆ, ಎಷ್ಟು ಅಂತ ಹೇಳಿರ್ತೀವಿ. ಅದನ್ನ ಅವರು ಹಂತ ಹಂತವಾಗಿ ಕಟ್ಕೊಂಡು ಹೋಗಿನೂ ಸಹ ನಮ್ಮಲ್ಲಿ ಟೂರ್ ಮಾಡ್ಬೋದು.